ಹಲೋ ಸ್ಟೂಡೆಂಟ್ಸ್, ವಿಡಿಯೋದಲ್ಲಿ ನಾವು ಹತ್ತನೇ ಗಣಿತದ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ರೇಖಾತ್ಮಕ ಸಮೀಕರಣ ಮೊದಲನೇದಾಗಿ ಆದರ್ಶ ರೂಪ ಅಂದರೆ ಯಾವುದು, ಅಥವಾ ಮುಂದೆ ಅಭ್ಯಾಸದಲ್ಲಿ ಬರುವ ಸಮಸ್ಯೆಗಳನ್ನು ಬಿಡಿಸಲು ಯಾವ್ಯಾವ ವಿಧಾನಗಳು ಬರ್ತವೆ ಮತ್ತು ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ಈ ಪರಿಚಯ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಮೊದಲನೇದಾಗಿ ಆದರ್ಶ ರೂಪ ಅಂದರೆ ರೇಖಾತ್ಮಕ ಸಮೀಕರಣ ಅಂದರೆ ಏನು, ಯಾವ ರೀತಿ ಇರ್ತದಂದರೆ ಅದು ಮತ್ತು ಎರಡು ಚರಾಕ್ಷರಗಳು ಅಂತ ಹೇಳಿದ್ದಾರೆ, ಹೌದಾ? ನಾವು ಇನ್ನೊಂದು ನೋಡ್ತೀವಿ ಇಲ್ಲಿ A X plus B X plus C ಅಂತಲೂ ನೋಡ್ತೀವಿ, ಹೌದಾ? ಇಲ್ಲಿ ಎರಡು ಚರಾಕ್ಷರಗಳೆಲ್ಲ, ಇಲ್ಲಿ ಒಂದೇ ಚರಾಕ್ಷರ ಅದ, ಎಕ್ಸ್ ಅನ್ನೋದು ಒಂದೇ ಚರಾಕ್ಷರ, ಹೌದಾ? ಇಲ್ಲಿ ಏನದ, A X plus B Y plus C ಅಂದರೆ ಇಲ್ಲಿ ಎರಡು ಚರಾಕ್ಷರಗಳು ಬರ್ತವೆ, ಒಂದು ಎಕ್ಸ್ ಒಂದು ವೈ. ಈ ರೀತಿಯ ನಾವು ರೇಖಾತ್ಮಕ ಸಮೀಕರಣಗಳನ್ನು ಕರಿತೀವಿ ಎರಡು ಚರ ರೇಖಾತ್ಮಕ ಸಮೀಕರಣನು. ಇಲ್ಲಿ ಘಾತ ಏನಾಗಿದೆ, ಒಂದು, ಏನೂ ಇರಲಿಲ್ಲ ಅಂದರೆ ಒಂದಾಗಿದೆ. ಸ್ಕ್ವೇರ್ ಬಂತಂದರೆ ಮತ್ತು ವರ್ಗ ಸಮೀಕರಣ ಆಗ್ತದೆ, ಹೌದಾ? ಅದಕ್ಕಾಗಿ ಇಲ್ಲಿ ಯಾವುದೇ ಘಾತ ಇರಲ್ಲ ರೇಖಾತ್ಮಕ ಸಮೀಕರಣದಲ್ಲಿ. ಇನ್ನೊಂದು, ಯಾವುದಾದ್ರೂ ನಾವು ಗ್ರಾಫ್ ಬಿಡಿಸ್ಬೇಕಾದ್ರೆ ನೋಡಿವಿ, ಎರಡು ಸಮೀಕರಣಗಳನ್ನು ಕೊಡ್ತಾರೆ ಅವರು, ಒಂದೇ ಸಮೀಕರಣ ಕೊಡಲ್ಲ, ಹೌದಾ? ಅದಕ್ಕಾಗಿ ಇಲ್ಲಿ ಸೇಮ್ ಇರ್ತಾವೆ ಎರಡೂ ಸಮೀಕರಣ. ಅದಕ್ಕಾಗಿ ಇದನ್ನು ನಂಬರಿಂಗ್ ಮಾಡ್ತೀವಿ, ಅಂದರೆ ಇದು ಎ ಎಕ್ಸ್ ಒನ್ ಮಾಡ್ತೀವಿ ಅಥವಾ ಎ ಒನ್ ಮಾಡ್ತೀವಿ, ಇದು ಎ ಟೂ ಮಾಡ್ಕೋತೀವಿ, ಇದು ಬಿ ಒನ್ ಮಾಡ್ತೀವಿ, ಇದು ಬಿ ಟೂ ಮಾಡ್ತೀವಿ, ಇದು ಸಿ ಒನ್ ಸಿ ಟು, ಈ ರೀತಿ ಇಲ್ಲಿ ನಂಬರ್ಗಳು ಬರ್ಬೋದು. ಯಾವುದಾದ್ರೂ ಕೊಡಲಿಲ್ಲ ಅಂದರೆ ಅಲ್ಲಿ ಒಂದು ಇರ್ತದೆ, ಟೋಟಲಿ ಕೊಟ್ಟಿಲ್ಲ ಅಂದರೆ ಝೀರೋ ಇರ್ತದೆ, ಪೂರಾ ವಾಯ್ನು ಕೊಟ್ಟಿಲ್ಲ ಅಂದರೆ ಝೀರೋ, ಒಂದು ವೇಳೆ ವಾಯ್ ಕೊಟ್ಟಿದ್ರು ಮುಂದೆ ಏನೂ ಕೊಡಲಿಲ್ಲ ಸಂಖ್ಯೆ ಅಂದರೆ ಅಲ್ಲಿ ಒಂದು ಇರ್ತದೆ, ಹೌದಾ? ಈ ರೀತಿಯಾಗಿ ನಾವು ಬಿಡಿಸ್ತಾ ಹೋಗ್ತೀವಿ. ಇದರ ಆಧಾರದ ಮೇಲೇ ನಾವು ರೇಖಾತ್ಮಕ ಸಮೀಕರಣಗಳ ಯಾವುದೇ ಪರಿಹಾರಗಳು ಕಂಡುಹಿಡಿಬೇಕಾದ್ರೆ ಅದರಲ್ಲಿ ಮೂರು ವಿಧಾನಗಳು ಬರ್ತವೆ ನಿಮ್ಮ ಹತ್ತನೇ ಸಿಲೆಬಸ್ಸಿಗೆ. ಅದರಲ್ಲಿ ಮೊದಲನೇ ವಿಧಾನ ನಕ್ಷಾ ವಿಧಾನ. ನಾವೇನು ಗ್ರಾಫ್ ಬಿಡಿಸ್ತೀವಲ್ಲ ಆ ರೀತಿಯಾಗಿ. ಆ ಗ್ರಾಫ್ ಬಿಡಿಸ್ಬೇಕಾದ್ರೆ ನಮಗೆ ಮೂರು ರೀತಿಯ ಪರಿಹಾರಗಳು ಸಿಗ್ತವೆ ಅಥವಾ ಮೂರು ರೀತಿಯ ಲೈನ್ಗಳು ನಾವು ಬಿಡಿಸ್ತೀವಿ ನಕ್ಷೆಯಲ್ಲಿ. ಮೊದಲನೇದಾಗಿ ನಾವು ಇಲ್ಲಿ ಸಮೀಕರಣವನ್ನು ಉದಾಹರಣೆಯಾಗಿ ತೊಗೊಂಡಿದ್ದೀನಿ, ಅದರ ಆನ್ಸರ್ ಈ ರೀತಿ ಬರ್ತದೆ. ಇದು ಯಾವ ರೀತಿ ಬರ್ತದೆ ಅಂದರೆ, ಇಲ್ಲಿ ನೋಡ್ರಿ, ಇಲ್ಲಿ ಏನೂ ಇರಲಿಲ್ಲ ಅಂದರೆ ನಾನು ಹೇಳಿನಿ ಒಂದು, ಇಲ್ಲಿ ಮೂರು, ಅಂದರೆ ಒಂದು ಭಾಗಿಲೆ ಮೂರು ಬರ್ತದೆ, ಹೌದಾ? ಇದೇ ರೀತಿ ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ, ಹೌದಾ? ಎರಡೊಂದಲೇ ಎರಡು, ಎರಡೆರಡಲೇ ನಾಲ್ಕು ಹೋಗ್ಬಿಡ್ತದೆ. ಅಂದರೆ ಇಲ್ಲಿ ಎರಡು ಭಾಗಿಲೆ ನಾಲ್ಕು ಬರ್ತದೆ, ಪ್ಲಸ್ ಮೈನಸ್ ಮೈನಸ್ನು ಆಗ್ಬೋದು. ಇಲ್ಲಿ ಒಂದು ಭಾಗಿಲೆ ಮೂರು ಅದ, ಇಲ್ಲಿ ಎರಡು ಭಾಗಿಲೆ ನಾಲ್ಕು ಅದ, ಆದರೆ ಅದಕ್ಕಾಗಿ ಇದು ಈಕ್ವಲ್ ಇರಲ್ಲ. ಅಂದರೆ ಇದು ಎ ಒನ್ ಅದ, ಇದು ಎ ಟು ಅದ, ಎ ಒನ್ ಎ ಟು ಇದು ಅಸಮ ಅದ, ಬಿ ಒನ್ ಬಿ ಟು ಅಸಮ ಆಗಿಬಿಡ್ತದೆ, ಮುಂದಿನ ನೋಡಬಾರ್ದು. ಇಲ್ಲೇ ಅಸಮ ಆಯಿತು ಅಂದರೆ ಮುಂದೆ ಹೋಗಬಾರ್ದು. ಅದಕ್ಕಾಗಿ ಇಲ್ಲಿ ಎ ಒನ್ ಭಾಗಿಲೆ ಎ ಟು ಅಸಮ ಬಿ ಒನ್ ಭಾಗಿಲೆ ಬಿ ಟು ಇತ್ತು ಅಂದರೆ ಅಲ್ಲಿ ನಕ್ಷ ನಕ್ಷೆ ಬಿಡಿಸ್ಬೇಕಾದ್ರೆ, ಅಂದರೆ ನಾವು ಗ್ರಾಫ್ ಬಿಡಿಸಲಾರ್ದೆ ಈ ವಿಧಾನದಿಂದನೂ ನಾವು ಹೇಳ್ಬೋದು ಎಷ್ಟು ಪರಿಹಾರಗಳು ಸಿಗ್ತಾವೆ ಮತ್ತು ಯಾವ ರೀತಿಯ ರೇಖೆ ಬರ್ತದೆ ಅಂತ. ಒಂದು ವೇಳೆ ಅದು ಈ ರೀತಿಯಾಗಿದ್ದರೆ ಅದು ಯಾವ ರೀತಿಯ ರೇಖೆ ಬರ್ತದೆ, ಛೇದಿಸುವ ರೇಖೆ, ಅಂದರೆ ಈ ರೀತಿ ಎಲ್ಲಾದರೂ ಅದು ಛೇದಿಸಬಹುದು.
ಹೌದಾ? ಈ ರೀತಿಯ ರೇಖೆ ಬರ್ತದೆ. ಈ ರೀತಿಯ ಬಂದರೆ ನಮಗೆ ಎಷ್ಟು ಪರಿಹಾರಗಳು ಸಿಗ್ತವ ಅಂದರೆ ಅಲ್ಲಿ ಒಂದೇ ಒಂದು ಪರಿಹಾರ ಸಿಗ್ತದೆ. ಅದನ್ನೇ ಅನನ್ಯ ಪರಿಹಾರ ಅಂತಲೂ ಕರಿ ಕರೀತಾರೆ. ಎರಡನೇದ್ದು ಎರಡು x plus three y minus ಒಂಬತ್ತು, ಈ ರೀತಿಯಾಗಿ ಎರಡು ಸಮೀಕರಣಗಳನ್ನು ತೊಗೊಂಡಿವಿ. ಇಲ್ಲಿ ಎರಡು ಭಾಗಿಲೆ ನಾಲ್ಕಿದೆ, ಅಂದರೆ ಎರಡೊಂದಲೇ ಎರಡೆರಡಲೆ ಅಂದರೆ ಒಂದು ಭಾಗಿಲೆ ಎರಡು ಬಂತು. ಮತ್ತು ಮೂರು ಒಂದಲೇ ಮೂರು ಎರಡಲೆ ಮತ್ತು ಒಂದು ಭಾಗಿಲೆ ಎರಡು ಬಂತು. ಒಂಬತ್ತು ಒಂದಲೇ ಒಂಬತ್ತೆರಡಲೆ ಹದಿನೆಂಟು, ಮೈನಸ್ ಮೈನಸ್ನು ಕ್ಯಾನ್ಸಲ್ ಆಗ್ತದೆ, ಒಂದು ಭಾಗಿಲೆ ಎರಡು, ಅಂದರೆ ಮೂರು ಸೇಮ್ ಬಂತು. ಅಂದರೆ ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು, ಸಿ ಒನ್ ಭಾಗಿಲೆ ಸಿ ಟು ಎಲ್ಲ ಸೇಮ್ ಅವ. ಅದಕ್ಕಾಗಿ ಎರಡು ಸೇಮ್ ಆಗಿಬಿಡ್ತವೆ. ಐಕ್ಯಗೊಳ್ಳುವ ರೇಖೆ ಅಂದರೆ ಇದ್ರ ಮೇಲೆ ಏನಾಗ್ತದೆ, ನಾಲ್ಕು ಬಿಂದುಗಳು ಇದ್ರ ಮೇಲೆ ಬರ್ತವೆ ಅಥವಾ ಒಂದೇ ಲೈನ್ ಬರ್ತದೆ. ಈ ರೀತಿಯಾಗಿ ಎರಡು ಲೈನ್ ಬರಲ್ಲ ಇದರಲ್ಲಿ, ಹೌದಾ? ಅದನ್ನು ಏನಂತ ಕರಿತೀವಿ? ಐಕ್ಯಗೊಳ್ಳುವ ರೇಖೆ ಅಂತ ಕರಿತೀವಿ. ಇದರಲ್ಲಿ ಎಷ್ಟು ಪರಿಹಾರಗಳು ಸೊಲ್ಯೂಷನ್ಸ್ ಬರ್ತವೆ ಅಂದರೆ ಅಪರಿಮಿತ, ಎಷ್ಟು ಬೇಕಾದರೆ ಅಷ್ಟು, ಹೌದಾ? ಎರಡು ಅಥವಾ ಎರಡು ಬರ್ಬೋದು, ಎರಡಕ್ಕಿಂತ ಹೆಚ್ಚು ಬರ್ಬೋದು. ಇಲ್ಲಿ ನೆಕ್ಸ್ಟ್ ಇಲ್ಲಿನೂ ಒಂದು ಭಾಗಿಲೆ ಎರಡು ಡೈರೆಕ್ಟ್ ಆಗ್ತದೆ. ಇಲ್ಲಿ ಎರಡೊಂದಲೇ ಎರಡು, ಎರಡೆರಡಲೇ ನಾಲ್ಕು, ಇಲ್ಲಿನೂ ಒಂದು ಭಾಗ, ಅಂದರೆ ಇವೆರಡು ಸಮ ಆಯ್ತು. ಆದರೆ ನಾಲ್ಕು ಒಂದಲೇ ನಾಲ್ಕು ಮೂರಲೇ ಹನ್ನೆರಡು ಅಂದರೆ ಒಂದು ಭಾಗಿಲೆ ಮೂರು ಬಂತು. ಅಂದರೆ ಇದು ಎರಡು ಸಮ ಆಗ್ತವ, ಇವು ಎರಡು ಅಸಮ ಆಗಿಬಿಡ್ತವೆ, ಹೌದಾ? ಅದಕ್ಕಾಗಿ ಎ ಒನ್ ಭಾಗಿಲೆ ಎ ಟು ಬಿ ಒನ್ ಭಾಗಿ ಬಿ ಟುಗೆ ಸಮ ಆಗಿಬಿಡ್ತದೆ. ಆದರೆ ಸಿ ಒನ್ ಭಾಗಿಲೆ ಸಿ ಟುಗೆ ಏನಾಗ್ತದೆ, ಅಸಮ ಆಗ್ತದೆ. ಈ ರೀತಿಯ ರೇಖೆಗಳೇನಾಗಿರ್ತವೆ, ಸಮಾಂತರ ಇರ್ತವೆ. ಅಂದರೆ ಮುಂದೆ ಹೋಗಿ ಛೇದನೂ ಆಗಲ್ಲ ಅಥವಾ ಒಂದೇ ಲೈನ್ ಮೇಲೂ ಬರಲ್ಲ. ಅದು ಅಂತಹ ರೇಖೆಗಳನ್ನು ಕರಿತೀವಿ ಸಮಾಂತರ ರೇಖೆಗಳು. ಇವುಗಳಿಗೆ ಎಷ್ಟು ಪರಿಹಾರ ಇರ್ತವೆ ಅಂದರೆ ಇದಕ್ಕೆ ಯಾವುದೇ ಪರಿಹಾರಗಳು ಇರುವುದಿಲ್ಲ. ಅದಕ್ಕಾಗಿ ಇದರಲ್ಲಿ ನಾವು ನಕ್ಷೆಯನ್ನು ಮಾಡುವುದಿಲ್ಲ ಈ ವಿಧಾನದಲ್ಲಿ. ಇಲ್ಲಿ ಎರಡನೇ ವಿಧಾನ ಆದೇಶ ವಿಧಾನ. ಇಲ್ಲಿ ಎರಡು ಸಮೀಕರಣವನ್ನು ಕೊಟ್ಟಾರ. ಅದನ್ನು ನಾವು ಮೊದಲನೇ ಸಮೀಕರಣ ಮತ್ತು ಎರಡನೇ ಸಮೀಕರಣ ಅಂತ ನಾವು ಡಿನೋಟ್ ಮಾಡ್ತೀವಿ. ಇಲ್ಲಿ ಆದೇಶ ಅಂದರೆ ಏನಾದರೂ ಆ್ಯಡ್ ಮಾಡಬೇಕು ಅಂತ ಅರ್ಥ. ಅಂದರೆ ಏನು ಆ್ಯಡ್ ಮಾಡಬೇಕು? ಇಲ್ಲಿ ನೋಡ್ರಿ, ಮೊದಲನೇ ಸಮೀಕರಣವನ್ನು ತೊಗೊಂಡ್ರೆ ಈ ರೀತಿ ಕೊಟ್ಟಾರ. ನಾವು ಎಕ್ಸ್ ಆದರೂ ಮಾಡ್ಕೋಬೋದು ಅಥವಾ ಅದನ್ನು ವಾಯ್ ಆದರೂ ಮಾಡ್ಕೋಬೋದು. ನಾನು ಎಕ್ಸ್ ತೊಗೊಂಡ್ರೆ ಪ್ಲಸ್ ವಾಯನ್ನು ಈ ಸೈಡ್ ತೊಗೊಂಡು ಹೋಗ್ತೀನಿ, ಹದಿನಾಲ್ಕು ಮೈನಸ್ ವಾಯ್ ಆಗ್ತದೆ. ಅಂದರೆ ಎಕ್ಸ್ನ ಬೆಲೆ ನಮ್ಗೆ ಗೊತ್ತಾಗೋ ತನಕ ಹದಿನಾಲ್ಕು ಮೈನಸ್ ವಾಯ್ ಆಗಿರ್ತದೆ. ಇದನ್ನು ಎರಡನೇ ಸಮೀಕರಣದಲ್ಲಿ ಆ್ಯಡ್ ಮಾಡಬೇಕು. ಅಂದರೆ ಎಕ್ಸ್ ಮೈನಸ್ ವಾಯ್ ಸಮನಾಗಿದೆ ನಾಲ್ಕು ಅಂತ ಕೊಟ್ಟಾರೆ. ಎಕ್ಸ್ ಅಂದರೆ ನಾವು ಆಲ್ರೆಡಿ ಕಂಡುಹಿಡಿದೀವಿ ಹದಿನಾಲ್ಕು ಮೈನಸ್ ವಾಯ್, ಇಲ್ಲೊಂದು ಮೈನಸ್ ವಾಯ್ ಅದ, ಇದೊಂದು ಮೈನಸ್ ವಾಯ್, ಆಮೇಲೆ ನಾಲ್ಕು. ಇಲ್ಲಿ ಹದಿನಾಲ್ಕು ಮೈನಸ್ ಮೈನಸ್ ಅಂದರೆ ನಾವು ಮೈನಸ್ ಇಟ್ಟು ಕೂಡಿಸ್ತೀವಿ, ಅಂದರೆ ಎರಡು ವಾಯ್ ಆಗ್ತದೆ, ಇದು ನಾಲ್ಕು. ಹದಿನಾಲ್ಕು ಪ್ಲಸ್ ಇದ್ದಿದ್ದನ್ನು ಈ ಸೈಡ್ ತೊಗೊಂಡು ಬರ್ತೀವಿ, ಎಷ್ಟಾಗ್ತದೆ? ಮೈನಸ್ ಹದಿನಾಲ್ಕು ಆಗ್ತದೆ. ಎರಡು ವಾಯ್ ನಾಲ್ಕರಲ್ಲಿ ಹದಿನಾಲ್ಕು ಹೋಗಲ್ಲ, ಅಂದರೆ ಮೈನಸ್ ಹದಿನಾಲ್ಕರಲ್ಲಿ ನಾಲ್ಕು ಹೋಯ್ತು ಅಂದರೆ ಮೈನಸ್ ಹತ್ತು, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ. ಎರಡೊಂದಲೇ ಎರಡು ಐದಲೇ ಹತ್ತು, ಅಂದರೆ ವಾಯಿನ ಬೆಲೆ ಎಷ್ಟಾಯಿತು? ಐದು.
ಅದೇ ರೀತಿಯಾಗಿ ನಾವು ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾದ್ರೆ ಎಕ್ಸ್ನ ಬೆಲೆ ನಾವು ಆಲ್ರೆಡಿ ಕೊಟ್ಟಾರ, ಅಂದರೆ ಹದಿನಾಲ್ಕು ಮೈನಸ್ ವೈ ಅಂದರೆ ಹದಿನಾಲ್ಕು ಮೈನಸ್ ವೈನ ಬೆಲೆ ಎಷ್ಟದ? ಐದು. ಅಂದರೆ ಹದಿನಾಲ್ಕರಲ್ಲಿ ಐದು ಹೋಯಿತು ಅಂದರೆ ಉಳಿತು ಒಂಬತ್ತು. ಅಂದರೆ ಎಕ್ಸ್ನ ಬೆಲೆ ಏನಾಗಿರ್ತದೆ? ಒಂಬತ್ತಾಗಿರ್ತದೆ. ಇದು ಏನಾಗಿರ್ತದೆ? ಆದೇಶ ವಿಧಾನ. ಈಗ ಮೂರನೇ ವಿಧಾನ ವರ್ಜಿಸುವ ವಿಧಾನ. ವರ್ಜಿಸುವುದಂದರೆ ಕ್ಯಾನ್ಸಲ್ ಮಾಡುವುದು, ತೆಗೆದು ಹಾಕುವುದು ಅಂತ ಅರ್ಥ. ತೆಗೆದು ಹಾಕಬೇಕಾದ್ರೆ ಇದರಲ್ಲಿ ಇದರಲ್ಲಿ ಯಾವುದಾದ್ರೂ ಸೇಮ್ ಇರಬೇಕು. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎರಡು ಎಕ್ಸ್ ಇದೆ, ಅಂದರೆ ಸೇಮ್ ಆಗಲ್ಲ. ಇಲ್ಲಿ ವಾಯ್ ಇದೆ, ಇಲ್ಲಿನೂ ವಾಯ್ ಇದೆ, ಅಂದರೆ ಇದು ಕ್ಯಾನ್ಸಲ್ ಮಾಡ್ಬೋದು. ಅದಕ್ಕಾಗಿ ನಾವು ಡೈರೆಕ್ಟಾಗಿ ಲೆಕ್ಕನ್ನು ಸ್ಟಾರ್ಟ್ ಮಾಡ್ತೀವಿ. ಆದರೆ ಕ್ಯಾನ್ಸಲ್ ಮಾಡಬೇಕಾದ್ರೆ ಒಂದು ಪ್ಲಸ್ ಇರಬೇಕು, ಒಂದು ಮೈನಸ್ ಇರಬೇಕು. ಅದೇ ಎರಡೂ ಪ್ಲಸ್ ಅದ ಅಂದರೆ ಇದು ಎರಡು ವಾಯ್ ಆಗ್ತದೆ. ಕ್ಯಾನ್ಸಲ್ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ? ಪ್ಲಸ್ ಇದ್ದಿದ್ದನ್ನು ಮೈನಸ್ ಮಾಡ್ತೀವಿ, ಅಂದರೆ ಉಳ್ಕಿದ್ದನ್ನು ಎಲ್ಲನೂ ಚೇಂಜ್ ಮಾಡ್ಕೋಬೇಕು. ಪ್ಲಸ್ ಇದ್ದಿದ್ದು ಮೈನಸ್, ಪ್ಲಸ್ ಇದ್ದಿದ್ದು ಮೈನಸ್. ಒಂದು ವೇಳೆ ಡೈರೆಕ್ಟಾಗಿ ಕೊಟ್ಟಿದ್ರೆ ಯಾವುದು ಚೇಂಜ್ ಮಾಡಬಾರ್ದು. ಇಲ್ಲಿ ಮೈನಸ್ ಅದ ಅಂದರೆ ಇದೇ ಚಿಹ್ನೆಯನ್ನು ಹಿಡಿಬೇಕು. ಇಲ್ಲಿ ಪ್ಲಸ್ ಮೈನಸ್ ಅಂದರೆ ಎರಡು ಎಕ್ಸ್ನಲ್ಲಿ ಒಂದು ಎಕ್ಸ್ ಹೋಯಿತು ಅಂದರೆ ಎಷ್ಟು ಉಳಿತು? ಮೈನಸ್ ಎಕ್ಸ್ ಉಳಿತದೆ. ಹೌದಾ? ಇವೆರಡು ಕ್ಯಾನ್ಸಲ್ ಆಗ್ತವೆ, ಯಾಕಂದರೆ ಪ್ಲಸ್ ಮೈನಸ್ ಬಂದದ. ಇಲ್ಲಿ ಮೈನಸ್ ಆರ್ನಲ್ಲಿ ನಾಲ್ಕು ಹೋಯಿತು ಅಂದರೆ ಮೈನಸ್ ಎರಡು ಬರ್ತದೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತವೆ. ಉಳೀತು ಎಕ್ಸ್ನ ಬೆಲೆ ಎಷ್ಟು ಉಳೀತು? ಎರಡು. ಹೌದಾ? ಈಗ ಮತ್ತೆ ವಾಯ್ನ ಬೆಲೆ ಕಂಡುಹಿಡಿಬೇಕು. ಯಾವುದಾದ್ರೂ ಸಮೀಕರಣ ತೊಗೋಬೋದು. ನಾನು ಫಸ್ಟ್ ಸಮೀಕರಣವನ್ನು ತೊಗೋತೀನಿ. ಎಕ್ಸ್ ಪ್ಲಸ್ ವೈ ಸಮನಾಗಿದೆ ನಾಲ್ಕು. ಎಕ್ಸ್ನ ಬೆಲೆ ಬಂದಿದೆ ಎರಡು ಪ್ಲಸ್ ವೈ ಸಮನಾಗಿದೆ ನಾಲ್ಕು. ವಾಯ್ನ ಬೆಲೆ ಎಷ್ಟಾಗ್ತದೆ? ನಾಲ್ಕು ಪ್ಲಸ್ ಎರಡು ಇದ್ದಿದ್ದೇನಾಗ್ತದೆ? ಮೈನಸ್ ಎರಡು. ಅಂದರೆ ವಾಯ್ನ ಬೆಲೆ ಎಷ್ಟಾಯಿತು? ಎರಡು. ಇದು ವರ್ಜಿಸುವ ವಿಧಾನ. ಇಲ್ಲಿಗೆ ಇದು ರೇಖಾತ್ಮಕ ಸಮೀಕರಣಗಳ ಪರಿಚಯದ ಒಂದು ವಿಡಿಯೋ ಮುಗೀತು. ಮುಂದಿನ ಸಮಸ್ಯೆಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀವಿ.